ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೆಲ್ಲರಿಗೂ. ಬನ್ನಿ Ammana appuge ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಅನಿತಾ, ಲ್ಯಾಕ್ಟೇಷನ್ ಕನ್ಸಲ್ಟೆಂಟ್. ನೋಡಿ, ಈ ಮಕ್ಕಳ ಮುಖ ನೋಡಿದ ತಕ್ಷಣ ಎಂಥ ನೋವಿರಲಿ, ಎಂತಹ ಒಂದು ಕಷ್ಟ ಇರಲಿ, ಖಂಡಿತವಾಗೂ ಅದೆಲ್ಲ ದೂರ ಆಗಿ ಮನಸ್ಸೊಂಥರ ಉಲ್ಲಾಸಿತ ಆಗುತ್ತೆ, ಮನಸ್ಸೊಂಥರ ಅರಳ್ಕೊಳ್ಳುತ್ತೆ. ಏನೇ ಕಷ್ಟದಲ್ಲಿರಲಿ, ಅದು ಯಾರದೇ ಮಕ್ಕಳಾಗಿರಲಿ, ಒಂದು ಕ್ಷಣ ನಾವು ಅದನ್ನೆಲ್ಲ ಮರೆತುಬಿಟ್ಟು ಒಂದು ಬೇರೆ ಲೋಕಕ್ಕೆ ಹೋಗ್ಬಿಡ್ತೀವಿ. ಅಂತಹ ಒಂದು ಮುಗ್ಧತೆಯನ್ನು ಮಕ್ಕಳಲ್ಲಿ ಕಾಣ್ತೀವಿ ನಾವು. ಈ ಮಕ್ಕಳು ಇಷ್ಟ ಆಗದೆ ಇರೋಂಥವ್ರು ಯಾರಿದ್ದಾರೆ ಹೇಳಿ? ಯಾವುದೇ ಮಗುನ ನೋಡಲಿ, ಆ ಮಗುವಿನ ಒಂದು ಮುಗ್ಧತೆ, ಆ ಒಂದು ಮಗುವಿನ ಒಂದು ಸೌಂದರ್ಯ ನೋಡಿದಾಗ ಇಂಥವರು ಕೂಡ ಮರಳಾಗ್ಬಿಡ್ತೀವಿ. ನಾವು ನಮ್ಮ ಭಾರತದಲ್ಲಿ ಮಕ್ಕಳನ್ನು ಭಗವಂತನಿಗೆ ಹೋಲಿಸ್ತೇವೆ. ಅಂದರೆ ಮಗುವಿನ ಮುಗ್ಧತೆ ಅಷ್ಟು ನಿಸ್ ನಿಷ್ಕಲ್ಮಶವಾಗಿರುತ್ತೆ. ಇಂತಹ ಮಗುವನ್ನು ಸ್ವತಃ ತಾಯಿನೇ ಕೊಂದಿದ್ದಾಳೆ ಅಂತ ಕೇಳಿದ್ರೆ ಎಷ್ಟು ಮನಸ್ಸಿಗೆ ನೋವಾಗುತ್ತೆ ಹೇಳಿ. ಇದು ನಡೆದಿರೋದು ಬೆಂಗಳೂರು ಹತ್ರ ಇರೋ ನೆಲಮಂಗದ ನೆಲಮಂಗಲದಲ್ಲಿರುವ ಒಂದು ಮನೆಯಲ್ಲಿ. ಸೊ ಆ ತಾಯಿನೇ ಮಗುವನ್ನು, ರಾಧಾ ಅನ್ನುವಂತಹ ಮಹಿಳೆ, ಇಪ್ಪತ್ತೇಳು ವರ್ಷದ ಮಹಿಳೆ, ಆ ಮಗುವನ್ನು ಬಿಸಿ ನೀರಿನ ಹಂಡೆನಲ್ಲಿ ಹಾಕಿಬಿಟ್ಟು ಸಾಯಿಸಿದ್ದಾರೆ. ಸೊ ಇದನ್ನು ಕೇಳಿದಾಗ ನಿಜಕ್ಕೂ ಎಷ್ಟು ನೋವಾಗುತ್ತೆ ಅಂತ ಹೇಳಿದರೆ, ಆ ಸ್ವತಃ ತಾಯಿನೇ ಈ ರೀತಿ ಮಾಡಬಲ್ಲಳ, ಆ ಮಗುವನ್ನು ಯಾಕೆ ಕೊಂದ್ಲು? ನೋಡಿ, ನಿಜವಾಗ್ಲೂ ಈ ಮೀಡಿಯಾದಲ್ಲಿ ಮೊನ್ನೆಲ್ಲ ತಾಯಿಗೆ ಎಷ್ಟು ಬೈದಿದ್ದನ್ನು ಕೇಳಿದ್ದೀನಿ ಅಂತ ಹೇಳಿದರೆ, ಇವಳು ತಾಯಿನ, ತಾಯಿ ಆಗುವಂಥ ಒಂದು ಯೋಗ್ಯತೆ ಇದೇನಾ ಈ ಮಹಿಳೆಗೆ? ಖಂಡಿತವಾಗೂ ನಾನು ಅದಕ್ಕೆ ಎರಡು ಮಾತಿಲ್ಲ. ಎಂಥ ಒಂದು ಜನರಿಗಾದರೂ ಇಂಥ ಒಂದು ಹೃದಯ ವಿದ್ರಾವಕವಾದ ಒಂದು ಘಟನೆಯನ್ನು ಕೇಳಿದರೆ ಖಂಡಿತವಾಗೂ ನೋವಾಗುತ್ತೆ. ಖಂಡಿತವಾಗೂ ಅವಾಗ ನಮಗೆ ಬಾಯಲ್ಲಿ ಏನು ಪದಗಳು ಬರ್ತೋ ಬೈದ್ಬಿಡ್ತೀವಿ. ಸೊ ಇದ್ರ ಬಗ್ಗೆ ನನಗೂ ಕೂಡ ತುಂಬ ಕನ್ಸರ್ನ್ ಇದೆ. ಆ ಮಗುವಿನ ಸ್ಥಿತಿ ಬರಬಾರ್ದಿತ್ತು, ಆ ಥರ ಆಗೋಗಿದೆ. ಅದ್ರ ಜೊತೆಗೆ ನನಗೆ ಇನ್ನೊಂದು ಅನಿಸಿದ್ದು, ಆ ತಾಯಿಯ ಸ್ಥಿತಿ ಬಗ್ಗೆ ನಿಜವಾಗ್ಲೂ ಅಯ್ಯೋ ಅನ್ನಿಸ್ತು. ಯಾವ ತಾಯಿಯೂ ಕೂಡ ಇಷ್ಟ ಇರೋದಿಲ್ಲ ತಾನು ಸ್ವತಃ ಹೆತ್ತ ಮಗುವನ್ನೇ ಅದು ಈ ರೀತಿ ಕರುಳು ಹಿಂಡುವಂತಹ ಒಂದು ಹಿಂಸೆ ಕೊಟ್ಟು ಮಗುವನ್ನ ಸಾಯಿಸಬೇಕಾ? ನೋಡಿ, ಕುದಿಯುವಂಥ ಬಿಸಿ ನೀರಿನ ಹಂಡೆನಲ್ಲಿ ಮಗುನ ಹಾಕಿದರೆ ಅದು ಕತೆ ಏನಾಗುತ್ತೆ? ಸೊ ಈ ರೀತಿ ಸಾಯಿಸೋಕ್ಕೆ ಖಂಡಿತವಾಗೂ ಯಾವ ತಾಯಿಗೂ ಇಷ್ಟ ಇರೋದಿಲ್ಲ. ಆದರೆ ಇಂಥ ಘಟನೆ ನಡೆದಿದೆ ಅಂದರೆ ಖಂಡಿತ ನಾವು ತಾಯಿಯ ಒಂದು ಮಾನಸಿಕ ಸ್ಥಿತಿ ಹೇಗಿತ್ತು ಅಂತ ಕೂಡ ಯೋಚನೆ ಮಾಡಬೇಕಾಗತ್ತೆ. ತಾಯಿ ಹೇಳಿರೋ ಪ್ರಕಾರನೇ ಮಗು ಸರಿಯಾಗಿ ಎದೆ ಹಾಲನ್ನು ಕುಡಿತಾ ಇರಲಿಲ್ಲ, ಯಾವಾಗಲೂ ಅಳ್ತಾ ಇತ್ತು. ಸೊ ಇದು ಮಗು ನಾರ್ಮಲ್ ಅಲ್ಲ ಅಂದ್ಕೊಂಡ್ಬಿಟ್ಟು ನಾನು ಕೊಂದು ಹಾಕಿದೆ ಅಂತ ಹೇಳಿದ್ದಾರೆ. ಜೊತೆಗೆ ಬಡತನದ ಒಂದು ಪರಿಸ್ಥಿತಿ, ಗಂಡ ಸರಿಯಾಗಿ ಹಣವನ್ನು ಮನೆ ನಿಭಾಯಿಸೋಕ್ಕೋಸ್ಕರ ಕೊಡ್ತಾ ಇರಲಿಲ್ಲ. ಸೊ ಹಾಗಾಗಿ ಮಗುವನ್ನು ಕೊಂದಿದ್ದೇನೆ ಅಂತ ಹೇಳಿದ್ರು. ನೋಡಿ, ಇದು ಕೇಳಿದಾಗ ನಿಜಕ್ಕೂ ಬೇಸರ ಅನಿಸುತ್ತೆ, ತಾಯಿ ಸ್ಥಿತಿ ಯಾವ ಹಂತಕ್ಕೆ ಹೋಗಿದೆ ಅಂತ ಹೇಳಿಬಿಟ್ಟು. ಸೊ ಮಗುಗೆ ಸರಿಯಾಗಿ ಹಾಲು ಉಣ್ಸೋಕ್ಕಾಗ್ತಿಲ್ಲ ಅನ್ನುವ ನೋವು ತಾಯಿಯನ್ನು ತುಂಬ ಕಾಡ್ತಾ ಇತ್ತು ಅಂದ್ಕೊಳ್ತೀನಿ. ಸೊ ಇದು ಮಗು ಯಾವಾಗಲೂ ಅಳ್ತಾ ಇದೆ, ಇದು ನಾರ್ಮಲ್ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂದ್ಕೊಂಡ್ಬಿಟ್ಟು ಮಗುವನ್ನು ಕೊಂದಿದ್ದಾಳೆ ಆ ತಾಯಿ. ಇಂಥ ಘಟನೆ ಮುಂದೆಂದೂ ನಡೀಬಾರ್ದು ಅನ್ನೋದೇ ಒಂದು ನನ್ನ ಒಂದು ಕೋರಿಕೆಯಾಗಿದೆ.
ನೋಡಿದ್ವಲ್ಲ ವೀಕ್ಷಕರೇ, ಈ ಘಟನೆ ನೋಡಿದ್ರೆ ನಿಜವಾಗ್ಲೂ ಮನಸ್ಸು ಒಂಥರ ಕಸಿವಿಸಿಗೊಳಗಾಗತ್ತೆ. ಇದು ನಿಜವಾದ ಕಾರಣ ಕೇಳಿದ್ರಂತೂ ಇನ್ನೂ ನೋವು ನೋವಾಗುತ್ತೆ. ನನಗಂತೂ ನಿಜವಾಗ್ಲೂ ನೋವಾಯಿತು. ಏನಂತ ಹೇಳಿದ್ರೆ ತಾಯಿ ಹೇಳಿರೋದು ಮಗು ಸರಿಯಾಗಿ ಎದೆ ಹಾಲನ್ನು ಕುಡಿತಾ ಇರಲಿಲ್ಲ, ಕಂಟಿನ್ಯೂಸ್ ಆಗಿ ಅಳ್ತಾನೆ ಇತ್ತು ಮಗು. ಸೊ ಇದು ನಾರ್ಮಲ್ ಮಗು ಅಲ್ಲ ಅಂದ್ಕೊಂಡು, ಆಮೇಲೆ ಜೊತೆಗೆ ಬಡತನದ ಒಂದು ಸಮಸ್ಯೆ, ನಾರ್ಮಲ್ ಅಲ್ಲ ಅಲ್ಲ ಅಂದ್ಕೊಂಡ್ಬಿಟ್ಟು ನಾನು ಕೊಂದು ಹಾಕಿದೆ ಅಂತ ಹೇಳಿದ್ರು. ನಿಜಕ್ಕೂ ನೋಡಿ, ತಾಯಿ ಹೇಳಿರೋ ಪ್ರಕಾರ ಮಗು ಪ್ರೀಟರ್ಮ್ ಬೇಬಿ, ಅಂದರೆ ಪ್ರೀಮೆಚೂರ್ ಬೇಬಿ, ಅವಧಿಗಿಂತ ಮೊದಲೇ ಮಗು ಹುಟ್ಟಿದೆ. ಅವಧಿಗಿಂತ ಮೊದಲೇ ಮಗು ಹುಟ್ಟಿದಾಗ ಮಗುವಿನ ತೂಕ ಆಬ್ವಿಯಸ್ಲಿ ಕಡಿಮೆ ಇರುತ್ತೆ. ಸೊ ಕಡಿಮೆ ತೂಕದ ಮಗು ಏನಾಗುತ್ತೆ, ಎದೆ ಹಾಲನ್ನು ಸಕ್ ಮಾಡಲಿಕ್ಕೆ ಸಶಕ್ತವಾಗಿರೋದಿಲ್ಲ, ಅದಕ್ಕಿನ್ನೂ ಶಕ್ತಿ ಬಂದಿರೋದಿಲ್ಲ ಎಫೆಕ್ಟಿವ್ ಆಗಿ ಎದೆ ಹಾಲನ್ನು ಹೊರಗಡೆ ತೆಗಿಲಿಕ್ಕೆ. ಸೊ ಆಗ ಏನಾಗುತ್ತೆ, ನಾವು ಕೆಲವೊಂದು ವಿಶೇಷವಾದ ಅಂದರೆ ಸ್ಪೆಷಲ್ ಟೆಕ್ನಿಕ್ ಮೂಲಕ ಎದೆ ಹಾಲನ್ನು ಕುಡಿಸೋದನ್ನು ಹೇಳ್ಕೊಡ್ತೀವಿ. ಸೊ ಆ ಸಂದರ್ಭದಲ್ಲಿ ತಾಯಿಗೆ ಸರಿಯಾದ ಒಂದು ಮಾಹಿತಿ ಸಿಕ್ಕಿದ್ರೆ ಖಂಡಿತ ಈ ಘಟನೆ ನಡೀತಾ ಇರಲಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ನಾವು ಇಂಥ ಮಗುಗೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ತಾಯಿಗೆ ಎದೆ ಹಾಲನ್ನು ಕೈಯಿಂದ ಅಥವಾ ಬ್ರೆಸ್ಟ್ ಪಂಪ್ ಮೂಲಕ ಹೊರಗಡೆ ತೆಗೆಯೋದಕ್ಕೆ ಹೇಳಿಬಿಟ್ಟು ಆ ತೆಗ್ದಿರೋ ಹಾಲನ್ನೇ ಒಂದು ಪುಟಾಣಿ ಬಟ್ಲಾಗಿರ್ಬೋದು ಅಥವಾ ಸ್ಪೂನ್ ಫೀಡಿಂಗ್ ಆಗಲಿ, ಇದರಿಂದ ಹಾಲು ಕುಡಿಸೋದನ್ನು ಕಲಿಸ್ಕೊಟ್ಟು ಒಂದು ಸರ್ಟನ್ ವೆಯ್ಟ್ಗೆ ಏನಾದ ತಕ್ಷಣ ಮಗುವಿಗೆ ಎದೆಗೆ ಹಾಕ್ಬಿಟ್ಟು ಹಾಲು ಕುಡ್ಸೋಕ್ಕೆ ಹೇಳ್ತೀವಿ. ಅಲ್ಲಿ ತನಕ ಎದೆ ಪರಿಚಯ ಮರಿಬಾರ್ದು ಅಂತ ಹೇಳಿಬಿಟ್ಟು ದಿನದಲ್ಲಿ ಒಂದು ಎಂಟು ಸರಿ ಎದೆನ ಚೀಪ್ಸೋದನ್ನು ಕಲಿಸ್ಕೊಡ್ತೀವಿ. ಸೊ ಎಫೆಕ್ಟಿವ್ ಆಗಿ ಸಕ್ ಮಾಡೋಕ್ಕೆ ಬರಲ್ಲ, ಬಟ್ ಎದೆ ಪರಿಚಯ ಮರಿಬಾರ್ದು ಅಂತ ಹೇಳ್ಬಿಟ್ಟು ಇದನ್ನು ಆರಂಭ ಮಾಡ್ತೀವಿ. ಒಂದು ಸರ್ಟನ್ ವೆಯ್ಟ್ ಮಗು ಸಕ್ ಮಾಡಲಿಕ್ಕೆ ಸಶಕ್ತವಾದಾಗ ಏನು ಮಾಡ್ತೀವಿ, ಎದೆ ಹಾಲು ಕುಡಿಸೋದನ್ನು ಕಲಿಸ್ಕೊಡ್ಬೋದಾಗಿತ್ತು. ಸೊ ಇದ್ರ ಮಾಹಿತಿ ತಾಯಿಗೆ ಇದ್ದಿದ್ರೆ ಖಂಡಿತವಾಗೂ ಮಗುವಿಗೆ ಇಂಥ ಒಂದು ಸ್ಥಿತಿ ಬರ್ತಾ ಇರಲಿಲ್ಲ ಅಂದ್ಕೊಳ್ತೀನಿ ನಾನು. ಸೊ ಈ ಮಾಹಿತಿ ಪ್ರತಿಯೊಬ್ಬ ಎದೆ ಹಾಲು ಕುಡಿಸುವಂಥ ತಾಯಂದ್ರಿಗೆ ಗೊತ್ತಿರಬೇಕಾಗತ್ತೆ. ನಾನು ಕೌನ್ಸಿಲಿಂಗ್ ಬಂದಾಗ ಅದಕ್ಕೆ ಸುಮಾರು ತಾಯಂದ್ರೆ ತಾಯಂದ್ರಿಗೆ ಹೇಳ್ ತಾಯಂದ್ರೆ ತಾಯಿಗೆ ಹೇಳ್ತಾ ಇರ್ತೀನಿ, ಆ ಗರ್ಭಿಣಿನ ಯಾವತ್ತು ರಾತ್ರಿ ಕೂಡ ನಾನು ಒಬ್ಬರನ್ನೇ ಬಿಡಬೇಡ್ರಿ, ಮಗು ಎದ್ದಾಗ ಹಾಲು ಕುಡಿದಾಗ ಮಲಗ್ತೋ ಇಲ್ವೋ, ತಾಯಿ ಹೇಗಿದೆ ಸ್ವಲ್ಪ ವಿಚಾರಿಸ್ಕೊತಾ ಇರಬೇಕು ಅಂತ ಹೇಳ್ಬಿಟ್ಟು. ಯಾಕಂದರೆ ರಾತ್ರಿ ನಿದ್ದೆ ಎಲ್ಲರಿಗೂ ಇಂಪಾರ್ಟೆಂಟ್. ಒಂದು ತ್ರೀ ಫೋರ್ ಡೇಸು ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂದರೆ ಎಂಥವ್ರ ತಲೆ ಕೂಡ ಕೆಟ್ಟೋದಾಗ ಅನಿಸುತ್ತೆ. ಸೊ ಹಾಗಾಗಿ ತಾಯಿಗೆ ಮಗುವಿನ ಸ್ತನ್ಯಪಾನ ಅವಧಿ ತನಕ ಎದ್ದಿರಬೇಕಾಗತ್ತೆ, ಮಗುಗೆ ಕಂಟಿನ್ಯೂ ಎರಡು ವರ್ಷ ಹಾಲು ಕುಡಿಸ್ಬೇಕಾಗತ್ತೆ. ಅದರಲ್ಲೂ ಕೂಡ ಆರಂಭದ ಮೂರು ತಿಂಗಳಲ್ಲಿ ಮಗು ಪದೇ ಪದೇ ಎದ್ದೇಳ್ತಾ ಇರುತ್ತೆ. ಸೊ ತಾಯಿಗೆ ಸ್ವಲ್ಪ ಇರಿಟೇಟ್ ಆದಾಗ ಆಗ್ಬೋದು, ಸ್ವಲ್ಪ ಡಿಪ್ರೆಷನ್ಗೆ ಒಳಗಾಗ್ಬೋದು. ಹಾಗಾಗಿ ಜೊತೆಗಿರೋರು ಕೂಡ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಬೇಕಾಗತ್ತೆ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಇರಬೇಕಾಗಿತ್ತು ತಾಯಿಗೆ. ಯಾಕಂತ ಹೇಳಿದ್ರೆ ತಾಯಿಗೆ ಸಿಗೋದೇ ಎರಡು ಆಪ್ಷನ್ನು. ಅವ್ರೇನಾದ್ರು ಡಿಪ್ರೆಷನ್ಗೆ ಹೋದರೆ ಬಾಣಂತನದ ಟೈಮಲ್ಲಿ ಒಂದು ತಮಗೆ ತಾವೇ ಏನಾದರೂ ತೊಂದರೆ ಮಾಡ್ಕೋತಾರೆ. ಕೆಲವು ಸೂಸೈಡ್ ತನಕ ಹೋಗಿರೋ ಕೇಸ್ಗಳು ಬಂದಿದೆ ನನ್ನ ಹತ್ರ, ಆ ಥರ ಮಾಡ್ಕೋತಾರೆ. ಇಲ್ಲದೇ ಇದ್ದರೆ ಅಮಾಯಕವಾದ ಮಗುನೇ ಅವ್ರಿಗೆ ಸಿಗೋದು. ಯಾಕಂದರೆ ಮಗುನೇ ತಾನೇ ಎಲ್ಲನೂ ಡಿಸ್ಟರ್ಬ್ ಮಾಡ್ತಾ ಇರೋದು ಅನ್ನೋ ಫೀಲಿಂಗ್ ಬರುತ್ತೆ. ಸೊ ಹಾಗಾಗಿ ಮಗುಗೇನಾರ ತೊಂದರೆ ಮಾಡ್ಕೋತಾರೆ, ಇಲ್ಲದಿದ್ರೆ ತಮಗೆ ತಾವು ತೊಂದರೆ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಈ ಕ್ರೂಷಿಯಲ್, ಇದು ಬಾಣಂತನೂ ತುಂಬ ಕ್ರೂಷಿಯಲ್ ಪೀರಿಯಡು, ತುಂಬ ಸೆನ್ಸಿಟಿವ್ ಇರುತ್ತೆ ಅವ್ರ ಮನಸ್ಸು. ಹಾಗಾಗಿ ಸ್ವಲ್ಪ ಕಾಳಜಿ ವಹಿಸಿ ನೋಡ್ಕೊಳ್ಳೇಬೇಕಾಗತ್ತೆ. ಸೊ ಹಾಗಾಗಿ ಈ ವಿಡಿಯೋವನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಯಾರ್ಯಾರು ಬಾಣ್ತಿ ಇದ್ದಾರೆ, ಗರ್ಭಿಣಿ ಇದ್ದಾರೆ ಅವ್ರಿಗೆ ಶೇರ್ ಮಾಡಿ. ಮುಂದೆ ಈ ಥರ ಘಟನೆ ನಡೆಯೋದನ್ನು ತಪ್ಪಿಸ್ಬೇಕು ನಾವು. ಈ ಥರ ಅಂದರೆ ನಾವು ಸಮಾಜಕ್ಕೆ ಒಂದು ಕೊಡುವೆ ಕೊಡುಗೆನ ಕೊಡ್ತಾ ಇರ್ತಾರೆ ಒಂದು ಮಗುನ.
ಸಮಾಜದ ಒಂದು ಮುಂದಿನ ಪ್ರಜೆ ಆ ಮಗು ಸಶಕ್ತವಾಗಿ ಬೆಳಿಬೇಕಂದ್ರೆ ಅದಕ್ಕೆ ನಮ್ಮ ಸಮಾಜದ ಒಂದು ಸಹಾಯ ಕೂಡ ಬೇಕಾಗತ್ತೆ. ಎಲ್ಲರಿಗೂ ಗೊತ್ತಿರಲ್ಲ, ಎದೆ ಹಾಲು ಕುಡ್ಸೋದು ಪ್ರಾಬ್ಲಮ್ ಆದರೂ ಕೂಡ ಇದನ್ನ ಹೇಳ್ಕೊಡೋಕ್ಕೆ ಇದ್ದಾರಾ ಅಂತ ಗೊತ್ತಿರೋದಿಲ್ಲ. ಸೊ ಯಾರ್ಯಾರಿಗೆ ಈ ಮಾಹಿತಿ ಗೊತ್ತಿದೆ ಅದನ್ನು ತಿಳಿಸ್ಬೇಕಾಗತ್ತೆ, ಅವ್ರಿಗೆ ಶೇರ್ ಮಾಡಿ. ಆನಂತರ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಈ ಥರ ಬರುವಂಥ ವಿಡಿಯೋಗಳೆಲ್ಲ ನಿಮ್ಗೆ ಅತಿ ಶೀಘ್ರದಲ್ಲಿ ತಲುಪುತ್ತೆ. ಸೊ ಇಂಥ ಘಟನೆಗಳು ಮುಂದೆ ನಡೀದೇ ಇರಲಿ ಅಂತ ಅಂದ್ಕೊಂಡ್ಬಿಟ್ಟು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.